ನಮಸ್ತೆ, ನಾನು ನಿಮ್ಮ Chaitanya. Welcome back to my YouTube channel Chaithanya Gowda one double two five. ಇವತ್ತಿನ ವಿಶೇಷ ನಿಮ್ಮೆಲ್ರಿಗೂ ತಿಳಿದೇ ಇದೆ, ಅಕ್ಷಯ ತೃತೀಯ. ಎಲ್ಲರ ಮನೆಯಲ್ಲೂ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದೀನಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಮಣೆ ಮೇಲೆ ಕೆಂಪು ವಸ್ತ್ರ, ರೆಡ್ ಕಲರ್ ಕ್ಲಾತ್ನ ಹಾಸ್ಕೊಂಡಿದ್ದೀನಿ ನೋಡಿ ಈ ರೀತಿ. ಅದ್ರ ಮೇಲೆ ಒಂದು ಪುಟ್ಟ ರಂಗೋಲಿ ಹಾಕೋಣ ಅಂತ ಇನ್ಸ್ಟ್ಯಾಂಟ್ ರಂಗೋಲಿ ಪ್ಲೇಟ್ಸ್ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಕುಬೇರ ರಂಗೋಲಿನ ಹಾಕ್ತಾ ಇದ್ದೀನಿ. ಕುಬೇರ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಪೂಜೆ ಯಾವುದೇ ಪೂಜೆ ಮಾಡಬೇಕಾದ್ರೂ ನಾನು ಕುಬೇರ ರಂಗೋಲಿನೇ ಹಾಕ್ತೀನಿ. ನನಗೆ ಆ ರಂಗೋಲಿ ತುಂಬ ಚೆನ್ನಾಗಿ ಬರುತ್ತೆ ಹಾಕೋದಕ್ಕೆ. ಅಥವಾ ನೀವು ಅಷ್ಟದಳ ರಂಗೋಲಿ ಸಹ ಹಾಕ್ಕೋಬೋದು. ಇಲ್ಲಿ ಟೈಮ್ ಸೇವಿಂಗೋಸ್ಕರ ನಾನು ಇನ್ಸ್ಟೆಂಟ್ ಪ್ಲೇಟ್ನ ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಸುಮಾರು ಜನ ಅಕ್ಷಯ ಕುಂಡನ ಅಕ್ಷಯ ತೃತೀಯ ದಿನ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾರೆ. ಇದರಿಂದ ನಮ್ಮ ಸಿರಿ ಸಂಪತ್ತು ಹಾಗೆ ಧನಧಾನ್ಯ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ಸಮೃದ್ಧಿ ಆಗುತ್ತೆ ಅಂತ ನಂಬ್ತಾರೆ. ನಾನು ಸಹ ಅದನ್ನೇ ನಂಬಿ ಮಾಡ್ತಾಯಿದ್ದೀನಿ ಪೂಜೆನ. ಹಾಗೆ ಈ ಪೂಜೆಯನ್ನು ಮೊದಲನೇ ಬಾರಿಗೆ ಸ್ಟಾರ್ಟ್ ಮಾಡಬೇಕು, ನಮ್ಮಲ್ಲಿ ಪದ್ಧತಿ ಇಲ್ಲ ಅನ್ನೋರು ಸಹ ಪ್ರಾರಂಭ ಮಾಡಿ ಪೂಜೆನ ಮಾಡ್ಕೋಬೋದು. ಅವರ ಅನುಕೂಲ ಪ್ರಕಾರ ಅದನ್ನು ಮಾಡ್ಬೋದು. ಹಾಗೆ ಮಣ್ಣಿನ ಕುಂಡನ ಜಾಸ್ತಿ ಜನ ಸ್ಥಾಪನೆ ಮಾಡ್ತಾರೆ. ಯಾಕಂದರೆ ಯಾವತ್ತೂ ದೇವ್ರಿಗೆ ಬೇರೆ ಯೂಸ್ ಮಾಡಿರೋದಕ್ಕಿಂತ ಮಣ್ಣಿಂದೇ ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತಾರೆ. ಬಟ್ ನಾನಿಲ್ಲಿ ರಾಗಿ ಪಾತ್ರೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ರಾಗಿ ತಟ್ಟೆ ಹಾಗೆ ರಾಗಿ ಚೆಂಬು. ಇದನ್ನು ನಾನು ದೇವ್ರ ಪೂಜೆಗೆ ಬಿಟ್ಟು ಬೇರೆ ಏನಕ್ಕೂ ಉಪಯೋಗಿಸ್ತಾ ಇಲ್ಲ. ಆದ್ದರಿಂದ ನಾನು ಪ್ರತಿ ವರ್ಷ ಇದನ್ನೇ ಇಟ್ಕೊಳ್ಳೋದು ಉತ್ತಮ ಅಂತ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಮೊದಲಿಗೆ ರಂಗೋಲಿಗೆ ಅರಿಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ಒಂದು ರಾಗಿ ಪ್ಲೇಟ್ನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮೂರು ಇಡೀ ಅಕ್ಕಿನ ಹಾಕ್ಕೊಂಡು ಹಾಗೆ ಅರಿಶಿಣಕ್ಕೆ ಒಂದು ಸ್ವಲ್ಪ ರೋಸ್ ವಾಟರ್ನ ಮಿಕ್ಸ್ ಮಾಡಿ ಈಗ ಚಂಬಿಗೆ ಹೊರಗಡೆ ಭಾಗ ಏನಿದೆ ಅದಕ್ಕೆ ನಾನು ಅರಿಶಿಣನ ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ ಅಂತ. ಹಾಗೆ ನೀವು ಮಣ್ಣಿನ ಚಂಬೇನಾದರೂ ಯೂಸ್ ಮಾಡೋಂಗಿದ್ರೆ ಮಣ್ಣಿನ ಕುಂಡ ಕೂಡ ಇದೇ ರೀತಿ ಅಪ್ಲೈ ಮಾಡಬೇಕಾಗುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಕುಂಕುಮನ ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕುಂಕುಮನ ಮಿಕ್ಸ್ ಮಾಡಿಕೊಂಡು ಚಂಬಿನ ಮೇಲೆ ಶ್ರೀ ಅಂತ ಬರೀರಿ. ಶ್ರೀ ಅನ್ನೋ ಸಂಕೇತ ಶ್ರೀ ಲಕ್ಷ್ಮೀ ಸಂಕೇತವಾಗಿರುತ್ತೆ. ಅದರಿಂದ ಶ್ರೀ ಅಂತ ಬರ್ಕೋಬೇಕಾಗುತ್ತೆ. ಶ್ರೀ ಅಂತ ಬರ್ಕೊಂಡು ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಕುಂಡಾನ ಸ್ಥಾಪನೆ ಮಾಡಬೇಕಾಗುತ್ತೆ. ಮಣ್ಣಿನ ಚಂಬು ಅಥವಾ ಮಣ್ಣಿನ ಕುಂಡನ ಸ್ಥಾಪನೆ ಮಾಡಿ ನಾವು ಪೂಜೆ ಮಾಡ್ತೀರಿ ಅನ್ನೋರು ಪ್ರತಿ ವರ್ಷವೂ ನೀವು ಹೊಸ ಮಣ್ಣಿನ ಕುಂಡನ ತಗೋಬೇಕಾಗತ್ತೆ. ಹಳೇದನ್ನು ಸ್ಥಾಪನೆ ಮಾಡೋ ಹಾಗಿಲ್ಲ. ಹಳೇದನ್ನು ನೀವು ಯಾವುದಾದ್ರೂ ಪಾಟ್ಗೆ ಅಥವಾ ಬೇರೆ ಏನಾದರೂ ಕೆಲಸಕ್ಕೆ ಬಳಸ್ಕೋಬೋದು ಪೂಜೆ ನಂತರ. ಈಗ ನಾನು ಇದರೊಳಗಡೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಸಹ ಪ್ರತಿ ವರ್ಷ ಹೊಸ ಪ್ಯಾಕೆಟ್ನ ಪೂಜೆಗಂತಲೇ ತರಿಸಿ ಹಾಕಬೇಕಾಗತ್ತೆ. ಉಪಯೋಗಿಸಿರೋ ಉಪ್ಪನ್ನು ಹಾಕ್ಕೋಬಾರ್ದು. ಇಲ್ಲಿ ನಾನು ಅರ್ಧ ಚೆಂಬಾಗುವಷ್ಟು ನೋಡಿಸ್ತಾ ಇದ್ದೀನಲ್ಲ, ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಆದಷ್ಟು ಕಲ್ಲುಪ್ಪನ್ನ ಬಳಸಿ ತುಂಬ ಒಳ್ಳೆಯದು. ಹೊಸ ಪ್ಯಾಕೆಟ್ನ ಓಪನ್ ಮಾಡಿ ಅರ್ಧ ಚಂಪಿಗೆ ನಾನು ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ.
ಆಗಲೇ ನಾವು ಮಣೆ ಮೇಲೆ ಕೆಂಪು ವಸ್ತ್ರನ ಏನು ರೆಡ್ ಕಲರ್ ಕ್ಲಾತ್ನ ಹಾಕಿದ್ದೀರಿ, ಅದರಿಂದ ನಾನೊಂದು ಚಿಕ್ಕ ಪೀಸ್ನ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಈಗ ಉಪ್ಪಿನ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಈಗ ಇದ್ರ ಒಳಗಡೆ ನಾವು ಲಕ್ಷ್ಮಿನ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮಿ ಇಷ್ಟಪಡುವ ಹಾಗೆ ಲಕ್ಷ್ಮಿ ಆಕರ್ಷಣೆ ಆಗುವ ವಸ್ತುಗಳನ್ನು ಇಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅರಿಶಿನ ಕುಂಕುಮ ಹೇಳ್ದಾಗೆ ಹಾಕಿದ್ದೀನಿ ನೋಡಿ. ಹಾಗೆ ಒಂದು ಬಟನ್ ರೋಸ್ ಸಹ ಇಟ್ಕೋಬೋದು, ಕೆಂಪು ಹೂವನ್ನು. ಗಂದಿಗೆ ಅಂಗಡಿಯಲ್ಲಿ ನಿಮಗೆ ಹಳದಿ ಕವಡೆ, ಕಮಲದ ಬೀಜ ಈ ಸಾಮಾನು ಸಿಗುತ್ತೆ. ನಾನಿಲ್ಲಿ ಪ್ಯಾಕೆಟ್ ತೊಗೊಂಡ್ಬಿಟ್ಟಿದ್ದೀನಿ, ಅದರಲ್ಲಿ ಎಲ್ಲನೂ ಇರುತ್ತೆ. ಗೋಮತಿ ಚಕ್ರ ಅದನ್ನು ನಾನು ಪ್ಯಾಕೆಟ್ನ ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ಗೋಲ್ಡ್ಗೆ ನೀವು ಯಾವುದಾದ್ರೂ ಡಾಲರು ನಿಮ್ಮ ಮನೇಲಿ ಯಾವುದಿದೆ ಅದನ್ನು ಇಟ್ಕೋಬೋದು. ನಾನೊಂದು ಗಣೇಶ ಡಾಲರ್ನ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳಿ ಕಾಸು ಸಹ ತೊಗೊಂಡಿದ್ದೀನಿ. ಬೆಳ್ಳಿ ಬಂಗಾರ ಇಲ್ಲದೇ ಇರೋರು ನಾವು ಮಾಡೋದು ಹೇಗೆ ಅಂದರೆ, ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಅಷ್ಟಲೋಹದ ಕಾಯಿನ್ ಸಿಗುತ್ತೆ. ಈ ಐದು ರೂಪಾಯಿ ಕಾಯಿನಲ್ಲೂ ಬರುತ್ತಲ್ಲ ಗೋಲ್ಡ್ ಲೋಹದ ಕಾಯಿನು, ಇಲ್ಲಾಂದರೆ ಪಂಚಲೋಹದ ಕಾಯಿನ್ ಸಹ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಹನ್ನೊಂದು ರೂಪಾಯಿ ದಕ್ಷಿಣೆ ಸಹ ಇಡ್ತಾ ಇದ್ದೀನಿ. ಅದ್ರ ಮೇಲೆ ನಿಮಗೆ ಎಷ್ಟಾಗುತ್ತೋ ಅದು ನಿಮ್ಮ ಅನುಕೂಲದ ಪ್ರಕಾರ ನೀವು ಅಮೌಂಟ್ನ ಇಟ್ಕೋಬೋದು. ಹಾಗೆ ನಾನು ಪ್ರತಿ ಸಲ ಲಕ್ಷ್ಮೀ ಪೂಜೆ ಮಾಡಿದಾಗ ಬೆಳ್ಳಿ ಕಾಯಿನ್ ಇದೆ, ಲಕ್ಷ್ಮೀ ಕಾಯಿನು ಹಾಗೆ ಗಣೇಶ ಕಾಯಿನ್ಗೆ ಪೂಜೆ ಮಾಡೋದು ನಮ್ಮ ವಾಡಿಕೆ. ಅದಕ್ಕೆ ಅದನ್ನು ಸಹ ಅಕ್ಕಿದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ನವಧಾನ್ಯಗಳನ್ನು ಸಹ ಇಟ್ಟು ಪೂಜೆ ಮಾಡ್ಬೋದು, ತುಂಬ ಒಳ್ಳೆಯದು. ಇಲ್ಲಿ ನಾನು ಅಕ್ಕಿ ಮತ್ತು ಬೇಳೆ ಹಾಗೆ ಸಕ್ಕರೆನ ಇಟ್ಕೊಂಡಿದ್ದೀನಿ. ಸಕ್ಕರೆ ಬದಲಿಗೆ ಬೆಲ್ಲನ ಇಡೋದು ತುಂಬಾ ಉತ್ತಮ. ಅಕ್ಷಯ ತೃತೀಯ ದಿನ ನೀವು ಎಷ್ಟು ಬೆಳ್ಳಿ ಬಂಗಾರ ಇಟ್ಟು ಪೂಜೆ ಮಾಡ್ತೀರಾ ಅನ್ನೋದಕ್ಕಿಂತನೂ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೆ ನಾನಿಲ್ಲಿ ಐದು ಆಲ್ ಏಲಕ್ಕಿ, ಲವಂಗ ಹಾಗೂ ಎರಡು ಅರಿಶಿನ ಕೊಂಬನ್ನ ಇಟ್ಕೊಳ್ತಾ ಇದ್ದೀನಿ. ಹನ್ನೊಂದಾದರೂ ಇಟ್ಕೋಬೋದು, ಏಳಾದರೂ ಇಟ್ಕೋಬೋದು. ಅದು ಸಹ ಲಕ್ಷ್ಮಿ ಆಕರ್ಷಕ ವಸ್ತುಗಳು ಅಂತ ಸಹ ಹೇಳ್ತಾರೆ. ಯೂಶ್ವಲಾಗಿ ಈ ನಡುವೆ ಕೇಳೇ ಇರ್ತೀರಲ್ಲ ನೀವು, ಪರ್ಸಲ್ ಸಹ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ಏಲಕ್ಕಿ ಮತ್ತು ಲವಂಗ, ಮೆಣಸು ಸಹ ಈ ನಡುವೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆದರೂ ನನಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ಹಾಗೆ ಇದನ್ನು ನಾನು ಇನ್ನೊಂದು ತೋರಿಸ್ತಾ ಇದ್ದೀನಲ್ಲ ಗ್ಲಾಸ್ ಥರ, ಅದಕ್ಕೆ ಈ ರೀತಿ ಅರಿಶಿನ ಕುಂಕುಮ ಇಟ್ಕೊಂಡು ಅದರಲ್ಲಿ ನಾನು ಕಾಯಿನ್ಸ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೂ ಕೂಡ ಬಳಸ್ತಾರೆ ಈ ರೀತಿ. ಈ ರೀತಿ ಯಾಕೆ ಮಾಡ್ತಾರೆ ಅಕ್ಷಯ ಕುಂಡ, ಓಕೆ, ಇದು ಯಾಕೆ ಮಾಡ್ತಾರೆ ಅಂದರೆ, ಇದು ಬಂದು ನಮಗೆ ಧನ ಪ್ರಾಪ್ತಿ ಆಗಲಿ ಅಂತೇಳ್ಬಿಟ್ಟು ಪೂಜೆ ಮಾಡೋದಕ್ಕೆ ನಿಮಗೆ ಎಷ್ಟು ಕಾಯಿನ್ಸ್ ಆಗುತ್ತೋ ಅಷ್ಟು ಕಾಯಿನ್ಸು ಅದರೊಳಗಡೆ ಹಾಕಿ, ಇಲ್ಲ ಮಾಮೂಲಿ ಗ್ಲಾಸ್ ಯಾವುದಾದ್ರೂ ಅದರಲ್ಲಿ ಹಾಕಿ ಅದಕ್ಕೆ ಪೂಜೆ ಮಾಡ್ತಾರೆ ಈ ರೀತಿ. ಇದು ಬಂದು ಧನ ಆಕರ್ಷಣೆ ಆಗಲಿ ನಮ್ಮ ಮನೆಗೆ ಅನ್ನೋ ಒಂದು ಕಾರಣಕ್ಕೆ ಪೂಜೆ ಮಾಡ್ತಾರೆ. ಈಗ ನನ್ನ ಪೂಜೆ ಸಿದ್ಧತೆ ಎಲ್ಲ ರೆಡಿ ಆಗಿದೆ, ಇನ್ನು ಪೂಜೆ ಮಾಡಬೇಕು. ನನಗೆ ತಿಳಿದ ವಿಧಾನವನ್ನು, ನಾನು ಆಚರಿಸೋ ವಿಧಾನವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಏನಾದರೂ ಬದಲಾವಣೆ ಮಾಡ್ಕೋಬೇಕು, ಮಿಸ್ಟೇಕ್ ಇದೆ ಅಂದರೆ ದಯವಿಟ್ಟು ತಿಳಿಸ್ಕೊಡಿ. ನಾನು ಪಾಸಿಟಿವ್ ವೇನಲ್ಲೇ ತಗೊಳ್ತೀನಿ, ಯಾವುದು ನಾನು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ತಿಳಿಸ್ಕೊಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ನನ್ನ ಭಾವನೆ.
ಹಾಗೆ ನಾನು ಮನೆಯಲ್ಲಿ ಯಾವುದೇ ಪೂಜೆ ಮಾಡಬೇಕಾದ್ರೂ ತುಂಬ ಸಿಂಪಲ್ಲಾಗೆ ಪೂಜೆನ ಮಾಡ್ಕೊಳ್ತೀನಿ. ಯಾಕಂದರೆ ನಮ್ಮ ಮನೇಲಿ ಪುಟ್ಟ ಮಕ್ಕಳಿರೋದ್ರಿಂದ ನನಗಷ್ಟು ಟೈಮ್ ಸಹ ಆಗೋದಿಲ್ಲ. ಹಾಗೆ ಅಷ್ಟು ವೈಭವವಾಗಿ ಮಾಡುವಷ್ಟು ಅನುಕೂಲ ಸದ್ಯಕ್ಕೆ ಇಲ್ಲದೆ ಇರೋ ಕಾರಣ ನಾನು ಆದಷ್ಟು ಸಿಂಪಲ್ಲಾಗೆ ಎಲ್ಲ ಪೂಜೆಗಳನ್ನ ಮಾಡ್ಕೊಳ್ತೀನಿ. ನನ್ನ ಪ್ರಕಾರ ಭಕ್ತಿಯಿಂದ ಮಾಡೋ ಪ್ರತಿಯೊಂದು ಪೂಜೆ ಸಹ ಭಗವಂತನಿಗೆ ಸಲ್ಲುತ್ತೆ ಅಂತ ನಾನು ನಂಬಿದ್ದೀನಿ. ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. ಎಲ್ಲರಿಗೂ ಸಿರಿ ಸಂಪತ್ತು ಧನ ಧಾನ್ಯ ಅಕ್ಷಯವಾಗಲಿ ಅಂತ ಬಯಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ vlog. See you soon in my next video. Thanks for watching.